ಎಕ್ಸ್ಕ್ಯೂಸ್ ಮೀ ಮೇಡಮ್, ಮನೇಲಿ ಯಾರಾದರೂ ಇದ್ದೀರಾ? ಯಾರವ ಅದು? ಅಟ್ಯಾಗೆ ಇವಿ ಕಾಣಂದು ಒಳಗೆ ಬಾ. ಅಮ್ಮ, ನಾವು ಜಾತಿ ಗಣತಿಯಿಂದ ಬಂದಿರೋದು. ವಾ, ಅದೇ ಟಿವಿಯಾಗ್ನೆಲ್ಲ ಹೇಳ್ತಿದ್ನಲ್ಲ ಸಿದ್ದರಾಮಯ್ಯ, ಅದೇಯವ? ಹ್ಞೂ ಅಮ್ಮ, ಅದೇ. ನಾನು ಏನೇನು ಕೇಳ್ತೀನೋ ಅದಕ್ಕೆಲ್ಲ ಹೇಳಿ ಆಯಿತಾ? ನಿಮ್ಮ ವರ್ಷದ ಆದಾಯ ಒಂದು 5 ಲಕ್ಷ ಹಾಕೊಳ್ಳ? ಯವ್ವೇ, 5 ಲಕ್ಷವೇ? ಅದಕ್ಕೆ ಸೊನ್ನೆ ಅದೇ ಅಂತಲೇ ಗೊತ್ತಿಲ್ಲ ನನಗೆ, ಒಸಿ ಕಮ್ಮಿ ಹಾಕವ. ಹಾಂ ಸರಿ ಅಮ್ಮ. ನಿಮಗೆ ಸೈಟು ತೋಟ ಏನಾದರೂ ಇದೆಯಾ? ಯವ್ವ, ಅದೆಲ್ಲ ಎಲ್ಲಿ ಬಂದದವ? ನನ್ನ ಗಂಡ ಮುಂಡೆ ಮಗ ಕುಡಿದು ಕುಡಿದು ಎಲ್ಲ ತೀರ್ಸವನೆ ಪಾಪ. ನನ್ನ ಗಂಡು ಒಂದೇ ಗೆದು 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 ಸಾಕಾಗದೆ. ಹಾಂ, ಫ್ರಿಜ್ಜು ವಾಷಿಂಗ್ ಮಿಷಿನ್ ಎಲ್ಲ ಇದೆಯಾ? ಹಂಗಂದ್ರೆ ಏನವ? ಹಸು ಕರು? ಅಯ್ಯೋ, ಅವೆಲ್ಲ ಎಲ್ಲಿ ಬಂದದವ? ಮುಂದೆ ಕಟಾಕಿದ್ದಾರೆ. ಅಯ್ಯೋ, ನಮ್ದು ಅನ್ಕೊಬಿಟ್ಟಿಯೇ, ಮುಂದ್ಲಟ್ಟಿಯವ್ರದ್ದು ಕಣವ, ನಮ್ಮಟ್ಟಿಗೆ ಬಂದು ಕಟ್ಟೋರೆ ಆಟೆಯ. ಹೌದಾ, ಸರಿ ಅಮ್ಮ, ನಾವಿನ್ನು ಬರ್ತೀವಿ. ಓ, ಬರೋಗವ ಬರೋಗೋ.